ನಿಮಿಷ nimisha Priya ವಿಚಾರಕ್ಕೆ ಸಂಬಂಧಪಟ್ಟಂಥ ಡಿಬೇಟ್ ಇದು. ಯೆಮೆನ್ನಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿರೋದು nimisha Priya. ಈ nimisha Priya ಮರಣದಂಡನೆ ವಿಚಾರದಲ್ಲಿ ಭಾರತ ಸರ್ಕಾರದ ನಿಲುವು, ನಮಗೂ ಅವ್ರಿಗೂ ರಾಜತಾಂತ್ರಿಕ ಸಂಬಂಧ ಇಲ್ಲ ಎನ್ನುವ ಹಂತದ ಚರ್ಚೆ ನಡೀತು. ಸುಪ್ರೀಂ ಕೋರ್ಟ್ನ ಮುಂದೆ ಕೂಡ, with due respect to Supreme Court, Supreme ಕೋರ್ಟ್ನ ಮುಂದೆ ಕೂಡ ವಿಚಾರ ಬಂತು. ಅಲ್ಲಿಯೂ ಕೂಡ ಅಟಾರ್ನಿ ಜನರಲ್ ಅವರು ಇದೇ ವಿಷಯ ಪ್ರಸ್ತಾಪವನ್ನು ಮಾಡಿದ್ರು. ರಾಜತಾಂತ್ರಿಕ ಸಂಬಂಧಗಳಿಲ್ಲ ಅಂದಮೇಲೆ ಬಹಳ ನೋವಿನ ಸಂಗತಿ ಇದು, ತುಂಬ ದುಃಖದ ಸಂಗತಿ. ಅವರಿಗೆ ಮರಣದಂಡನೆ ಆಗ್ತಾ ಇರ್ತಕ್ಕಂಥ ಒಂದು ವಿಚಾರ ಇದೆಯಲ್ಲ, ದುರದೃಷ್ಟಕರ ಒಂದು ಬೆಳವಣಿಗೆ ಇದು ಅಂತ ಮಾತುಕತೆ ಆಯಿತು. ಆ ಒಂದು ಮಾತುಕತೆ ಹಂತದಲ್ಲಿಯೇ ಅದು ಇದ್ದಿದ್ರೆ ನಾಳೆಗೆ ಮರಣದಂಡನೆ ಆಗ್ಬಿಡ್ತಾ ಇತ್ತು. ಯಾರಿಗೆ? ನಿಮಿಷಾ ಪ್ರಿಯಾಗೆ. ಕಾರಣ ನೋಡಿ, ನಾಳೆಗೆ ಯೆಮೆನ್ನಲ್ಲಿ ಮರಣದಂಡನೆ, ಹದಿನಾರನೇ ತಾರೀಕಿಗೆ ಮರಣದಂಡನೆ ಇದೆ, ಹದಿನೆಂಟನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಮುಂದೂಡಿಕೆ ಆಯಿತು. ಕೇರಳದ ಈ nimisha Priya ಫ್ಯಾಮಿಲಿಗಿದೆಯಲ್ಲ, ಏನು ಆಪ್ಷನ್ ಇಲ್ಲ. ಆಪ್ಷನ್ ಏನು? ಯೆಮೆನ್ನಲ್ಲಿರ್ತಕ್ಕಂಥ ಮುಸ್ಲಿಂ ಧಾರ್ಮಿಕ ಮುಖಂಡರು, ಗುರುಗಳು, ಅವರೊಂದಿಗೆ ಕೇರಳ ಭಾಗದ ಗುರುಗಳು ಅಥವಾ ಭಾರತದ ಮುಸ್ಲಿಂ ಮುಖಂಡರುಗಳು ಕೂತ್ಕೊಂಡು ಮಾತಾಡೋದು ಬಿಟ್ಬಿಟ್ರೆ ಇನ್ಯಾವುದೇ ಆಪ್ಷನ್ ಆ ಫ್ಯಾಮಿಲಿ ಮುಂದೆ ಇರಲಿಲ್ಲ. ಈ ಫ್ಯಾಮಿಲಿ ಮುಂದೆ ಇರದೇ ಇದ್ದಾಗ ಇವರು ಕಾಂಟ್ಯಾಕ್ಟ್ ಮಾಡಿದ್ದು ಅವರನ್ನೇ. ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಏನಾಗಿದೆ, ಈ nimisha Priya ಅವರ ಒಂದು ಮರಣದಂಡನೆ ಫಿಕ್ಸ್ ಆಗಿತ್ತಲ್ಲ ಹದಿನಾರನೇ ತಾರೀಕಿಗೆ, ಅದು ಮುಂದಕ್ಕೆ ಹೋಯಿತು. ಕಾಂತಪುರಂ ಅಬೂಬಕರ್ ಮಾತನ್ನ ಯೆಮೆನ್ ಸರ್ಕಾರ ಆಲಿಸಿದೆ ಅಂತ ಹೇಳಿದಾಗ ಇಲ್ಲೇನೋ ಮಹತ್ವ ಇದೆ ಅಂತ ಅರ್ಥ ಆಯಿತು. ಸೂಫಿ ಸುನ್ನಿ ಲೀಡರ್ಗಳ ಮಾತಿಗೆ ಅಲ್ಲಿ ಮನ್ನಣೆ ಸಿಕ್ಕಿದೆ. ಹಾಗಾದ್ರೆ ಇಲ್ಲಿ nimisha Priya ಮರಣದಂಡನೆಯನ್ನೇ ಗೆದ್ದು ಬರ್ತಾಳ? ಬ್ಲಡ್ ಮನಿಗೆ ಕುಟುಂಬ ರೆಡಿ ಇದೆಯಾ? ರೆಡಿ ಇದೆ. ಬ್ಲಡ್ ಮನಿಯನ್ನು ಒಪ್ಕೊಳ್ಬೇಕು ಅಂತೇಳಿ ಇದೀಗ ಕುಟುಂಬ ಅಂತೂ ರೆಡಿ ಇದೆ. ಆಯ್ತಪ್ಪ, ಒಂದು ಎಂಟು ಕೋಟಿ ಕೊಡ್ಬೇಕಾ, ಎಂಟೂವರೆ ಕೋಟಿ ಕೊಡ್ಬೇಕಾ, we are ready. Case ಏನು ಅಂದರೆ ಬಹಳ ಸರಳವಾಗಿ ಹೇಳ್ಬಿಡ್ತೀನಿ. ಕೇರಳದ ಪಾಲಕ್ಕಾಡ್ನ ನಿವಾಸಿ nimisha Priya ಎರಡ್ ಸಾವಿರದ ಹನ್ನೊಂದರಲ್ಲಿ ಯೆಮೆನ್ಗೆ ಕುಟುಂಬ ಜೊತೆ ಶಿಫ್ಟ್ ಆಗಿದ್ದಿದ್ದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರ್ಸ್ ಕೆಲಸ ಗೊತ್ತಿತ್ತಲ್ಲ, ಒಂದು ಕ್ಲಿನಿಕನ್ನೇ ತೆರೆಯೋಣ ಅಂತ ಒಂದು ಪಾಲುದಾರಿಕೆ ಪಾರ್ಟ್ನರ್ಶಿಪ್ ಮೇಲೆ ಒಂದು ಕ್ಲಿನಿಕನ್ನು ಓಪನ್ ಮಾಡಿರ್ತಾಳೆ. ಪಾಲುದಾರ ಯಾರು ಅಂದರೆ ತಲಾಲ್ ಅಬ್ದೋ ಮಹದಿ ಅಂತ. ಈ ಮನುಷ್ಯ ದುಡ್ಡು ಹಾಕಿದ್ದ, ಚೆನ್ನಾಗಿ ನಡೀತಾ ಇತ್ತು ಕ್ಲಿನಿಕ್ಕು, ಲಾಭಾಂಶದ ವಿಚಾರಗಳು ಬಂತು, ಕಿರುಕುಳ ಜಾಸ್ತಿ ಆಯಿತು. ನಿಮಿಷ ಕಂಪ್ಲೇಂಟ್ ಮಾಡ್ತಾರೆ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಇದೇ ಮಹದಿ ಆ ಒಂದು ಕಿರುಕುಳದ ಆಧಾರದ ಮೇರೆಗೆ ಇವನ್ನ ಅರೆಸ್ಟು ಮಾಡ್ತಾರೆ, ಶಿಕ್ಷೆನೂ ಆಗುತ್ತೆ. ಶಿಕ್ಷೆ ತಗೊಂಡು ಮುಂದೆ ಏನು ಮಾಡ್ತಾನೆ, ನಿಮಿಷ ಪ್ರಿಯಾಗೆ ಟಾರ್ಚರ್ ಕೊಡೋಕೆ ಶುರು ಮಾಡ್ತಾನೆ. ಪಾಸ್ಪೋರ್ಟನ್ನು ವಶದಲ್ಲಿ ಇಟ್ಕೊಂಡಿರ್ತಾನೆ. ಇದನ್ನು ನೋಡಿ ನೋಡಿ ಸಾಕಾದಂತಹ ಈ nimisha Priya ನಿದ್ರೆ ಬರುವಂಥ ಇಂಜೆಕ್ಷನನ್ನು ಚುಚ್ಚಿಬಿಟ್ಟಿರ್ತಾಳೆ ಮಹದಿಗೆ. ಈ ಚುಚ್ಚಿದ ಮೇಲೆ ಏನಾಗ್ತಾನೆ, ಅದು ಓವರ್ ಡೋಸ್ ಆಗಿ ಮಹದಿ ಸತ್ತೋಗ್ತಾನೆ. ಸತ್ತೋದ್ಮೇಲೆ ಅವನ ಬಾಡಿಯನ್ನು ಪೀಸ್ ಪೀಸ್ ಮಾಡಿ ಯಾವುದೋ ಒಂದಷ್ಟು ನೀರಿನ ಡ್ರಮ್ಗಳಿಗೆ ತುಂಬಿಡ್ತಾಳೆ ಅಥವಾ ವಾಟರ್ ನೀರಿಗೆ ಎಸ್ದು ಬಿಡ್ತಾಳೆ. ಇದಾದ ಮೇಲೆ ಹೇಗಾದ್ರೂ ಮಾಡ ದಾಖಲೆ ತಗೊಂಡು ನಾನು ಊರಿಗೆ ಹೋಗ್ಬಿಡೋಣ ಅಂತ ಟ್ರೈ ಮಾಡ್ತಿರ್ತಾಳೆ. ಆದರೆ ಸಿಕ್ಕಾಕೋತಾಳೆ. ಅಷ್ಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಕೊಲೆ ಆರೋಪ ಸಾಬೀತಾಗುತ್ತೆ, ಶಿಕ್ಷೆ ಪ್ರಕಟ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿಯಲ್ಲಿ ಮರಣದಂಡನೆ ವಿಧಿಸುತ್ತೆ ಕೋರ್ಟ್. ಶಿಕ್ಷೆ ಮುಂದಕ್ಕೆ ಹೋಗಿದ್ದು ಹೇಗೆ ಅಂದರೆ, ಆತನ ಕುಟುಂಬ ಇದೆಲ್ಲ ನಡೀತು, ಚರ್ಚೆಗಳಾಗ್ತಾ ಇತ್ತು, ಇಲ್ಲ ಒಂದು ಮಾಫಿ ಮಾಡಬೇಕು ಅಥವಾ ಒಂದು ಶಿಕ್ಷೆ ಕಡಿಮೆ ಮಾಡಬೇಕು, ಮರಣದಂಡನೆ ಕೊಡಬಾರ್ದು ಅಂತ. ನಮ್ಮಲ್ಲಿ ನೋಡಿ, ಆ ring road Shubha, ring road Shubha ಅವಳು ಸ್ವಲ್ಪ ಈ ಹುಡುಗಿ ಥರ ಕಾಣುವಂತಹ ನರಹಂತಕಿ. ಅವಳು ಹುಡುಗಿ ಥರನೇ ಕಾಣ್ತಾಳೆ, ನರಹಂತಕಿ. ಈ ನರಹಂತಕಿ ಗಿರೀಶ್ ಎನ್ನುವ ಎಂಗೇಜ್ಮೆಂಟ್ ಆಗಿದ್ದಂಥ ಹುಡುಗನನ್ನ ಕೊಲ್ಲಿಸಿದ್ರು ಕೂಡ ಈಗಲೂ ಕ್ಷಮಾದಾನಕ್ಕೊಂದು ಅವಕಾಶ ಅವಳಿಗಿದೆ. ಜೀವಾವಧಿ ಶಿಕ್ಷೆ ಅಂತ ಕೊಟ್ಟಿದ್ರು ಅಷ್ಟೇ ಅವಳಿಗೆ. ಕ್ಷಮಾದಾನ ಕೊಟ್ಟರೆ ಕೊಡಬಹುದು. ಬಟ್ ಅಲ್ಲಿ ನನ್ನ ಪಾಸ್ಪೋರ್ಟ್ ಇಟ್ಕೊಂಡ್ಬಿಟ್ಟಿದ್ದಾನೆ, ಆಚೆ ಹೋಗಬೇಕು ಅಂತ ನಿದ್ರೆ ಬರೋ ಇಂಜೆಕ್ಷನ್ ಕೊಟ್ಟಿದ್ದು ಓವರ್ ಡೋಸಾಗಿ ಸತ್ತೋದ ಅವನು. ಸರಿನಾ ಸಾಯಿಸಿದ್ದು? ಆಮೇಲೆ ಬಾಡಿ ಪೀಸ್ ಪೀಸ್ ಮಾಡಿ ಸರಿನಾ? ನೋ. ಇಲ್ಲ, ಅದ್ರ ಬಗ್ಗೆ ಅಡ್ವೊಕೇಟ್ ಇಲ್ಲಿ ಯಾರೂ ಮಾಡ್ತಾ ಇಲ್ಲ. ಕಾರಣ, ಒಂದೊಂದು ಹೆಣ್ಣು ಮಗಳು, ಒಂದು ಫ್ಯಾಮಿಲಿ ಇದೆ, ಒಂದು ಕ್ಷಮಾದಾನ ಸಿಗಬಹುದೇನೋ ಅಂತ ಬಂದಾಗ ಸರ್ಕಾರದ ಮಟ್ಟದಲ್ಲಿ ರಾಜತಾಂತ್ರಿಕ ಸಂಪರ್ಕಗಳು ನಮಗೂ ಅವ್ರಿಗೂ ಇಲ್ಲ. ಒಂದು ಅಸಹಾಯಕತೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕನ್ವೆ ಆಯಿತು. ಇದೀಗ ಈ ಒಂದು ವಿಚಾರದಲ್ಲಿ ಈ ಮುಸ್ಲಿಂ ಧರ್ಮಗುರುಗಳು ಎಂಟ್ರಿ ಆಗಿದ್ದಾರೆ. ಯೆಮೆನ್ನ ವಿದ್ವಾಂಸ ಶೇಖ್ ಹಬೀಬ್ ಉಮರ್ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಮೃತ ಅಬ್ದೋ ಮಹದಿ ಕುಟುಂಬದ ಜೊತೆಯಲ್ಲಿ ಹಬೀಬ್ ಮಾತಾಡಿದ್ದಾರೆ. ಮಾತುಕತೆ ಹಂತದಲ್ಲಿರ್ತಕ್ಕಂಥ ಕಾರಣದಿಂದಾಗಿ ಶಿಕ್ಷೆ ತಡೆ ಹಿಡಿಯುವಂತೆ ಮನವಿ ಮಾಡಲಾಗಿದೆ. ಹಾಗಾಗಿ ಹದಿನಾರನೇ ತಾರೀಕಿದ್ದಂಥ ಈ ಒಂದು ಶಿಕ್ಷೆ ಪೋಸ್ಟ್ಪೋನ್ ಆಗಿದೆ, ಶಿಕ್ಷೆ ರದ್ದಾಗಿಲ್ಲ. ಯೆಮೆನ್ ಸರ್ಕಾರ ಮತ್ತು ಕೋರ್ಟ್ನ ಮಂಡಳಿಗೆ ಹಬೀಬ್ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಹತ್ತು ಗಂಟೆಗೆ ಮೃತ ಅಬ್ದೋ ಕುಟುಂಬದ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದರು. ಹಾಗಾದರೆ ಈ ಒಂದು ವಿಚಾರದಲ್ಲಿ ಈಗ ನಾವು ಒಂದು ಬೇರೆ ಒಂದು ದೇಶದ ಜೊತೆಯಲ್ಲಿ ಈ ಥರ ನಮ್ಮ ನಾಗರಿಕರಿಗೆ ತೊಂದರೆ ಆದಾಗ ಏನು ಮಾಡಬಹುದು ಒಂದು ದೇಶ? ತೀರಾ ನಾವು ಧರ್ಮಗುರುಗಳ ಮಟ್ಟದಲ್ಲಿ ಬಗೆಹರಿಸ್ಕೊಳ್ಳೋ ಮಟ್ಟದಲ್ಲಿ ಆಗ್ತಾ ಇದೆಯಾ, ಅಥವಾ ಅದು ಬಿಟ್ಟರೆ ಬೇರೆ ಆಪ್ಷನ್ನೇ ಇರಲಿಲ್ವಾ? ಇದ್ರ ಬಗ್ಗೆ ಯಾರು ಏನು ಮಾತಾಡ್ತಾರೆ ನೋಡೋಣ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಇದೀಗ ರಘು ದೊಡ್ಡೇರಿ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಮಗೆ ರಘು ದೊಡ್ಡೇರಿ.
ನಮಸ್ಕಾರ.
ವೆಂಕಟೇಶ್ ದೊಡ್ಡೇರಿ ಇದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಮಗೆ ವೆಂಕಟೇಶ್ ದೊಡ್ಡೇರಿ ಅವರೇ.
ನಮಸ್ಕಾರ. ನಮಸ್ಕಾರ.
Doctor M S M Zaini Kamil ಇದ್ದಾರೆ, ಧರ್ಮಗುರುಗಳು ನಮಗೆ ಸಂಪರ್ಕದಲ್ಲಿದ್ದಾರೆ. ಜೈನಿ ಕಾಮಲ್ ಅವರೇ, ಸ್ವಾಗತ ನಿಮಗೆ ಒಂದು ಡಿಬೇಟ್ಗೆ.
ಎಸ್ ಸರ್, ಧನ್ಯವಾದಗಳು.
ಓಕೆ, ಇದೀಗ ನಾನು ನಾನು ಫಸ್ಟ್ ಕೇಳೋದು, ಈಗ ವೆಂಕಟೇಶ್ ದೊಡ್ಡೇರಿ ಅವರೇ, ಒಂದೊಂದು ಅಸಹಾಯಕತೆ ವ್ಯಕ್ತವಾಗ್ಬಿಡ್ತಾ ಭಾರತದ ಕಡೆಯಿಂದ ನಿಮಿಷಾ ಪ್ರಿಯಾ ಕೇಸಲ್ಲಿ? ಅಂದರೆ ನಾವು ನಿಮಿಷಾ ಪ್ರಿಯಾ ಮಾಡಿದ ಸರಿ, ಕೊಲೆ ಅದ್ಭುತ ವರ್ಕು, ನೋ, ನಾವು ಯಾರೂ ಅದ್ರ ಬಗ್ಗೆ ಇಲ್ಲ. ಒಂದು ಹೆಣ್ಣು ಮಗಳಾಗಿ ಆ ಹುಡುಗಿಯನ್ನು ನೋಡಿ ಸಾಧ್ಯವಿರಬಹುದಾದ ಪ್ರಯತ್ನಗಳನ್ನು ನಾವು ಕಂಪ್ಲೀಟಾಗಿ ಮಾಡಿದ್ವಾ ಅಂತ.
ಭಾರತ ಸರ್ಕಾರ, ಮೋದಿಜಿಯವರ ನೇತೃತ್ವದ ಸರ್ಕಾರ ಯಾವುದೇ ಭಾರತೀಯನ ಸುರಕ್ಷತೆಗೆ ಸದಾ ಸಿದ್ಧ ಇರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಈ ನಿಮ್ಮ ಉಕ್ರೇನ್ ಮತ್ತು ರಷ್ಯಾದಲ್ಲಿ ಯುದ್ಧ ಸಂಬಂಧ ಆದಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ಭಾರತದ ಇದಕ್ಕೆ ಎರಡು ದಿವಸ ಯುದ್ಧವನ್ನು ನಿಲ್ಲಿಸಿ ಭಾರತಕ್ಕೆ ಬಂದಂಥದ್ದು.
ಅದರಿಂದೇನೆ ಪಾಕಿಸ್ತಾನದ ಮಕ್ಕಳು ಕೂಡ ಭಾರತದ ಫ್ಲಾಗನ್ನು ಹಿಡ್ಕೊಂಡು ಭಾರತಕ್ಕೆ ಬಂದಂಥದ್ದು. ಅಫ್ಘಾನಿಸ್ತಾನ ವಾರದಂಥ ಸಂದರ್ಭದಲ್ಲಿ ಮುಸ್ಲಿಮ್ಸ್ ಮತ್ತು ಅಲ್ಲಿದ್ದಂಥ ಸಿಖ್ಖರನ್ನ ಕರ್ಕೊಂಡು ಬಂದಿದ್ದು, ಸಿರಿಯಾ ವಾರದಂಥ ಸಂದರ್ಭದಲ್ಲಿ ಕರ್ಕೊಂಡು ಬಂದಿದ್ದು, ಇರಾನ್ ಇರಾಕ್ ಮೊನ್ನೆ ಆದಂಥ ಸಂದರ್ಭದಲ್ಲಿ ಬೆಂಗಳೂರಿನ ಹದಿನೆಂಟು ಜನ ನಮ್ಮ ಕಾಂಗ್ರೆಸ್ಸಿನ ವಕ್ತಾರದ ನಟರಾಜ್ ಗೌಡರು ಸೇರಿಕೊಂಡು ಇರಾಕಲ್ಲಿ ಸುಮಾರು ದಿನ ಅಲ್ಲಿದ್ದಂಥದ್ದು, ಇಸ್ರೇಲ್ನಲ್ಲಿದ್ದಂಥದ್ದು, ಅವರು ಕೂಡ ಬಂದಂಥದ್ದು.
ಇಸ್ರೇಲ್.
ಹಾಗಾಗಿ ಇವೆಲ್ಲ ಉದಾಹರಣೆಗಳನ್ನು ನೋಡಿದರೆ ಭಾರತ ಸರ್ಕಾರ ಯಾವುದೇ ಒಬ್ಬ ಪ್ರಜೆಯನ್ನ ಬಿಡಲಿಕ್ಕೆ ತಯಾರಿಲ್ಲ, ಮತ್ತೆ ಅದು ಸರ್ವಸಿದ್ಧವಾಗಿ ಎಲ್ಲ ಪ್ರಯತ್ನಗಳನ್ನು ಮಾಡಿ ಕರ್ಸ್ಕೊಂಡು ಬರ್ಲಿಕ್ಕೆ ಹೇಳಿಕೆ ಅಂತ ಅದು ನಿರ್ದರ್ಶನಗಳಿದೆ. ಅದನ್ನು ಮಾನ್ಯ ಮೋದಿಜಿಯವರು ಮಾಡಿ ತೋರಿಸಿದ್ದಾರೆ. ನಮ್ಮ ಅಂತಾರಾಷ್ಟ್ರೀಯ ಸಂಬಂಧಗಳು ಕೂಡ ಹಾಗೆ ಇದೆ. ಅದಕ್ಕೋಸ್ಕರ ನಾವು ಕೆಲವು ಸರಿ ಮೋದಿಜಿಯವರು
ನಾನು ನಿನ್ನೆ ಬೆಳವಣಿಗೆ ಮೇಲೆ ಇದೊಂದು ಮಾತು ಕೇಳಿದೆ.
ನಾನು ಹೇಳಿ ಸಾಧ್ಯ ಇಲ್ಲ.
ಅಟಾರ್ನಿ ಜನರಲ್ ಅವರು ಹೇಳ್ತಾ ಇದ್ರು, ರಾಜತಾಂತ್ರಿಕ ಸಂಬಂಧ ನಮಗೂ ಯೆಮೆನ್ಗೂ ಇಲ್ಲ, ಇದೊಂಥರ ದುಃಖದ ವಿಚಾರ.
ಹೌದು, ನಿಮಗೆ
ಅಂದ್ರೆ ಈ ಸಂತಾಪದಲ್ಲಿ ಕಳೆದು ಹೋಯ್ತಾ ಇಡೀ ಮಾತುಕತೆಗಳು, ಸಂತಾಪ, ದುಃಖ, ದುರದೃಷ್ಟಕರ ಘಟನೆ ಅಂತ ಹೇಳಿ.
ನಿಮ್ಮ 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 ಹೇಳಿ, ಈ ಸಾನಾ ಅಂತ ಏನಿದೆ ಯೆಮನ್ನ ರಾಜಧಾನಿ, ಅಲ್ಲಿ ಏನು ನಿಮಿಷ ಅವರಿದ್ದಾರೆ, ಅಲ್ಲಿ ಇವತ್ತು ಅಲ್ಲಿ ಆಳ್ತಕ್ಕಂಥದ್ದು ಹವತಿ ಅಂತಕ್ಕಂಥ ಒಂದು ಬಂಡುಕೋರರು ಅಂತ ಒಂದು.
ಹ್ಮ್ ಓಕೆ
ಅಲ್ಲಿ ಯೆಮೆನ್ನಲ್ಲಿ ಒಂದು ಆರು ಈ ಥರ ಬಂಡುಕೋರರು ಅಲ್ಲಿ ಆಡಳಿತವನ್ನು ಮಾಡತಕ್ಕಂಥದ್ದು. ರಾಜಕೀಯ ಕಾರಣಗಳಿಗೋಸ್ಕರ ಇದುವರೆಗೆ ತಮ್ಗೆ ಗೊತ್ತಿರೋಂಗೆ ನಮಗೆ ರಾಜಕೀಯ ರಾಜಕೀಯ ತಾಂತ್ರಿಕ ಏನು ರಾಜ್ಯತಾಂತ್ರಿಕ ಸಂಬಂಧಗಳಿಲ್ಲ ಅಲ್ಲಿ.
ಹ್ಮ್
ನಮ್ಮದು ಅಂಬಾಸಿಡರ್ ಆಫೀಸ್ ಕೂಡ, ರಾಯಭಾರಿ ಕಚೇರಿ ಕೂಡ ಇಲ್ಲ ಅಲ್ಲಿ ಇಲ್ಲ.
ಓಕೆ ಹ್ಮ್
ಆದರೆ ಇವತ್ತು ಏನು ಹೌತಿ ಬಂಡುಕೋರರಿದ್ದಾರೆ ಅವ್ರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೆಕಗ್ನೈಸ್ ಮಾಡಿಲ್ಲ.
ಓಕೆ
ಇಂಟರ್ನ್ಯಾಷನಲ್ ರಿಲೇಷನ್ಸ್ ಏನೇನಾಗುತ್ತೆ, ಯಾವಾಗ ಅವ್ರನ್ನ ರೆಕಗ್ನೈಸ್ ಮಾಡಿಲ್ವೋ ಆ ಒಂದು ಬಂಡುಕೋರರ ಜೊತೆ ನಮ್ಮ ರಾಷ್ಟ್ರ ಮಾತಾಡುವಂಥದ್ದು ತಪ್ಪಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಇರ್ತಕ್ಕಂಥ ಫೈಲ್ ಮಾಡಿರ್ತಕ್ಕಂಥ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನಲ್ಲಿ ಸ್ಯಾಮ್ಯುಯಲ್ ಭಾಸ್ಕರನ್ ಅವರು ಒಂದು ಮಾತನ್ನು ಹೇಳಿದ್ದಾರೆ.
ಓಕೆ ಹ್ಮ್
ನಾನು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮತ್ತು ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟರ್ಗೆ ನಾನು ತುಂಬ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತಿದ್ದೇವೆ.
okay
ತಾವು ಎಲ್ಲ ರೀತಿಯ ಸರ್ಕಾರವನ್ನು ಭಾರತ ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಹಾಗಂತ ನಾವು ಈ ಪ್ರಯತ್ನಗಳನ್ನು ನಿಲ್ಲಿಸಿಲ್ಲ.
okay
ನಾವು ಕೂಡ ಅವರಿಗೆ ಅಡ್ವೊಕೇಟ್ಗೆ ಏನು ಅಲ್ಲಿ ಅಡ್ವೊಕೇಟ್ಗೆ ಸಹಾಯ ಮಾಡಬೇಕು ಮಾಡಿದ್ದೇವೆ. ಅಲ್ಲಿರ್ತಕ್ಕಂಥ ಶೇಖ್ ಪ್ರಮುಖರನ್ನೊಬ್ಬರನ್ನ ಪ್ರಯತ್ನ ಅಲ್ಲಿ ಮಾಡಿದ್ದೇವೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಕುಟುಂಬಕ್ಕೆ ಏನು ಸಹಾಯ ಮಾಡಬೇಕು ಮಾಡಿದ್ದೇವೆ. ಮತ್ತೆ ಎಲ್ಲ ಪ್ರಯತ್ನಗಳು ನಾವು ಮಾಡಿದ್ದೇವೆ. ಅದನ್ನ ಇದು ನಾವು ನಿಮ್ಮ ಟಿವಿ ಮುಂದೆ ಹೇಳುವಂಥದ್ದಲ್ಲ, ಅದನ್ನ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಮೂಲಕ ನಮ್ಮ ಅಡಿಷನಲ್ ಸಾಲಿಸಿಟರ್ ಜನರಲ್ ಹೇಳಿರುವಂಥದ್ದು.
fine fine fine
ಹಾಗಾಗಿ ಮತ್ತೆ ಅದು ಕ್ಲೋಸ್ ಆಗಿಲ್ಲ. ಅದು ಅದು ನಮ್ಮ ರಾಜತಾಂತ್ರಿಕ ಇದನ್ನ ನಮ್ಮ ಎಲ್ಲ ಎಫರ್ಟ್ಸ್ನ ಮಾಡಿದ್ದ ಉದ್ದ ಫಲವಾಗಿ ಹಾಕಿದ ಒಂದು ದಿನ ಹೆಚ್ಚು ಮುಂದೆ ಹೋಗಿದೆ.
ಓಕೆ Raghu Raghu okay
ಹದಿನೆಂಟನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ಮುಂದೆ ಹೋಗಿದೆ.
ಈಗ ನಾವು ನಾನು ಇಡೀ ಇಷ್ಟು ವಿಚಾರ ಹೇಗೆ ಮಾತಾಡಿದೆ ನಾನು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟಲ್ಲಾದಂಥ ಬೆಳವಣಿಗೆ ಮೇಲೆ ಮಾತ್ರ ನಾನು ವೆಂಕಟೇಶ್ ಅವರಿಗೆ ನಾನು ಕ್ವಶನ್ ಕೇಳಿದ್ದು. ಒಂದು ಅಸಹಾಯಕತೆ ಕಾಣಿಸ್ತಾ ಇತ್ತು, ರಾಜತಾಂತ್ರಿಕ ಸಂಬಂಧ ಇಲ್ಲ ಅನ್ನೋ ಮಾತು ಬಂತು, ದುಃಖ ವ್ಯಕ್ತವಾಯಿತು, ನ್ಯಾಯ ನ್ಯಾಯಮೂರ್ತಿಗಳು, ಗೌರವಾನ್ವಿತ ನ್ಯಾಯಮೂರ್ತಿಗಳ ಕಡೆಯಿಂದ ದುಃಖ ಕೂಡ ವ್ಯಕ್ತವಾಯಿತು, ಆಗಬಾರ್ದಾಗಿತ್ತು ಇದೊಂದು ಬೆಳವಣಿಗೆ ಅಂತ ಹೇಳಿ. ಇದರಾಚೆಗೆ ಭಾರತ ಏನು ಮಾಡೋಕ್ಕೆ ಸಾಧ್ಯ ಇರಲಿಲ್ವಾ ಪ್ರಶ್ನೆ ಬಂತು. ಸಿ ಆಗೋದು ಬಿಡೋದು, ಅದು ತಪ್ಸೇ ಬಿಡೋದು ಬೇರೆ ವಿಚಾರ.
ಆಮೇಲೆ ಬಟ್ ಪ್ರಯತ್ನ ಇದೆ ಅಲ್ಲ.
ಪ್ರಯತ್ನ ಪ್ರಯತ್ನ ಇತ್ತು. ಆವಾಗ ನಮಗೆ ಈಗ ನಾವು ಇವತ್ತಿನ ಅಪ್ಡೇಟ್ ಅವನು ಗಮನಿಸ್ತಾ ಇದ್ದಾಗ ಒಬ್ಬ ವ್ಯಕ್ತಿ ನಮ್ಮ ಕಣ್ಣು ಮುಂದೆ, the grand Mufti of India ಅಂತ ಕರೀತಾರೆ ಅವ್ರನ್ನ, ಅವು ಕಾಂತಪುರಂ ಅಬೂಬ್ಕರ್ ಅಂತ ಹೇಳಿ ಅವರು ಈ ಇಡೀ ವಿಶ್ವದಲ್ಲಿ ಸುಮಾರು ಐನೂರು ಪ್ರಭಾವಿ ಮುಸ್ಲಿಂ ಗುರುಗಳಲ್ಲಿ, ಮುಸ್ಲಿಮರಲ್ಲಿ ಒಬ್ಬ ವ್ಯಕ್ತಿ ಅಂತ ಕರೆಯಲ್ಪಡ್ತಾ ಇದ್ದಾರೆ.
ಒಬ್ಬರು
The grand Mufti of India, ತುಂಬ ಇನ್ಫ್ಲೂಯೆನ್ಷಿಯಲ್ ಇದೆ.
influential.
ಅವರೊಂದು ಒಂದೇನೋ ಒಂದು ಭಾಷಣ ಮಾಡ್ತೀವಿ ಅಂದರೆ ಮಿನಿಮಮ್ ಒಂದು ಐದು ಲಕ್ಷ ಜನ ಸೇರ್ತಾರಂತೆ ಮಿನಿಮಮ್, ನಾನು ಹೇಳ್ತಾ ಇರೋದು. ಜೊತೆಗೆ ಐನೂರು ಪ್ರಭಾವಿಗಳಲ್ಲಿ ಒಬ್ಬರು ಹೊಂದಿದ್ದಾಗ ಯೆಮೆನ್ನಲ್ಲಿ ಧರ್ಮಗುರುಗಳು ಅವರು ಬೆಲೆ ಕೊಡ್ತಿದ್ದಾರೆ ಅಂದಾಗ ಅವರ ಒಂದು ಕನಸನ್ನು ನಾವಿಲ್ಲಿ ಅಪ್ರಿಷಿಯೇಟ್ ಮಾಡುವಂಥ ಸಮಯ ಇದು. ಜೊತೆಗೆ ಇದೇ ವ್ಯಕ್ತಿಗೆ ತೊಂಬತ್ನಾಲ್ಕು ವರ್ಷ ಈಗ ಅವರಿಗೆ, ನೈಂಟಿ ಫೋರ್ ಇಯರ್ಸ್ ಅವ್ರಿಗೀಗ. ಸೊ ಈ ಪ್ರಯತ್ನಕ್ಕೆ ನೀವೇನು ಹೇಳ್ತೀರಿ ಅಂತ?
ನೋ, ಖಂಡಿತವಾಗ್ಲೂ ನೋಡಿ, ಏನು ರಾಜ್ ಇಲ್ಲಿ ನಾವು ಈಗ ಸುಪ್ರೀಂ ಕೋರ್ಟಲ್ಲಿ ಚರ್ಚೆ ಆದ್ರೂ ಈ ಸುಪ್ರೀಂ ಕೋರ್ಟು ಏನೇ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಇಲ್ಲ. ಯಾಕೆ ಅಂತಂದ್ರೆ ಈಗ ಯೆಮೆನ್ ನಲ್ಲಿ ನಡೆದಿರ್ತಕ್ಕಂಥ ಇವರೇ ನಮ್ಮ ಮಿತ್ರರು ಹೇಳಿದಾಗೆ ಹೌತಿ ಪ್ರಾಂತ್ಯ ಏನಿದೆ, ಅವ್ರು ಆಲ್ರೆಡಿ ಅಮೆರಿಕ ಮತ್ತೆ ಬೇರೆ ಬೇರೆ ರಾಜ್ಯಗಳು ಇನ್ಕ್ಲೂಡಿಂಗ್ ಇಂಡಿಯಾ ಕೂಡ ಅವ್ರ ಮೇಲೆ ಟೆರ ಏನು ಈ ನಮ್ಮ ಅಡಗುಗಳನ್ನ ಇದು ಮಾಡ್ತಾರೆ ಅಂತ ಹೇಳಿ ಅವ್ರ ಮೇಲೆ ನಾವು ಅಟ್ಯಾಕ್ ಮಾಡಿದ್ದನ್ನು ಕೂಡ ರೀಸೆಂಟ್ ಆಗಿ ನೋಡಿದ್ದೇವೆ.
ಓಕೆ, ಕರೆಕ್ಟ್ ಬಿಡಿ. ಹ್ಞೂ,
ಬಟ್ ಇಂಥ ಸಂದಿಗ್ಧ ನೋ ಗೌರ್ಮೆಂಟ್ ಸ್ಟೇಟ್ ಅಲ್ಲಿ ಸಿ ಅವ್ರೇನಂದ್ರೆ ಅವರು ಬಂಡುಕೋರರ ದಂಡ ದಂಡಿದೆ ಅಲ್ಲಿ ಅವರು ಇದು ಮಾಡ್ತಾ ಇದ್ದಾರೆ.
ಅದೊಂಥರ ನೋ ಗೌರ್ಮೆಂಟ್ ಸ್ಟೇಟಲ್ಲಿ ಇದ್ದಂಗೆ ಅದೊಂಥರ. Okay
ಬಟ್ ನಿಜವಾಗ್ಲೂ ಕೇಂದ್ರ ಸರ್ಕಾರ ಎಲ್ಲಿ ವಿಫಲ ಆಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಏನಾಗಿದೆ, ವಿಶ್ವಸಂಸ್ಥೆ ಅಂತ ಒಂದಿದೆ. ವಿಶ್ವಸಂಸ್ಥೆ ಅಂತ ಒಂದಿದ್ದಾಗ ವಿಶ್ವಸಂಸ್ಥೆ ನೋಡಿ ಎಲ್ಲಾ ದೇಶಗಳು ನಾವು ನೇರವಾಗಿ ನಮ್ಮ ಏನು ನಮ್ಮ ರಾಜತಾಂತ್ರಿಕ ಇಲ್ಲ ಇದಿಲ್ಲ ಅಂತಂದ್ರೆ they are all affiliated to ಏನು ನಮ್ಮ ಯುನೈಟೆಡ್ ನೇಷನ್ಸ್ಗೆ. ಆ United Nations ಮುಖಾಂತರ ನಾವು ನೇರವಾಗಿ ರೀಚ್ ಆಗೋದಕ್ಕೆ ಚಾನ್ಸೇ ಇಲ್ಲ.
okay okay
ಯಾಕೆ ಅಂತಂದ್ರೆ ಬಂಡುಕೋರರು ಅಥವಾ ನಮ್ಮ ರಾಜತಾಂತ್ರಿಕ ಕಚೇರಿ ಅಲ್ಲಿ ಇಲ್ಲ ಅಂದಾಗ ನಾವು ಅವರನ್ನ ಮೀಟ್ ಮಾಡಕ್ ಸಾಧ್ಯನೇ ಇಲ್ಲ. ಆದ್ರೆ ಕೇಂದ್ರ ಸರ್ಕಾರ ಎಲ್ಲಿ ಈ ರೀತಿ ವಿಫಲವಾಗಿದೆ ಅಂತಂದ್ರೆ ವಿಶ್ವಸಂಸ್ಥೆಯನ್ನ ರೀಚ್ ಆಗಿ ಸಿ ನೋಡಿ, ಧಾರ್ಮಿಕ ಗುರುಗಳಿಂದ ರೀಚ್ ಆಗೋದು ಅದು ಬೇರೆ, ಅದು ವೈಯಕ್ತಿಕವಾದಂತ ಪ್ರಯತ್ನದಲ್ಲಿ it's a family connect ಬೇರೆ.
okay family ಕಡೆಯಿಂದ ಆಗಿರೋ ಪ್ರಯತ್ನ ಅದು.
ಆ ಫ್ಯಾಮಿಲಿ ಕಡೆಯಿಂದ ಕನೆಕ್ಟ್ ಮಾಡಿ ಅವರೇನೋ ಬ್ಲಡ್ ಬನ್ನಿ ಏನೋ ಅದಕ್ಕೆ ನಾವು ಒಪ್ಕೊಳ್ಳೋದಕ್ಕೆ ಇವ್ರು ಒಪ್ಕೊಂಡಿದ್ದಾರೆ, ಅವರು ಒಪ್ಕೊಂಡು ಫಂಡ್ ಕಲೆಕ್ಟ್ ಮಾಡೋದು, ದೇಶಾದ್ಯಂತ ಎಲ್ಲರನ್ನು ಸಪೋರ್ಟ್ ಮಾಡ್ತಿದ್ದಾರೆ, ಅದೊಂದು ವಿಚಾರ.
ಓಕೆ, ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಆದ್ರೆ ಒಂದು ಒಂದು ಸರ್ಕಾರವಾಗಿ ಕೇಂದ್ರ ಸರ್ಕಾರ ವರ್ಲ್ಡ್ ಬ್ಯಾಂಕ್ ಸರಿ ಯುನೈಟೆಡ್ ನೇಷನ್ ವಿಶ್ವಸಂಸ್ಥೆ ಅಂತ ಎಲ್ಲ ದೇಶದ ಪ್ರಪಂಚದ ಎಲ್ಲಾ ದೇಶಗಳ ಸಮಸ್ಯೆಯನ್ನು ಸಮನ್ವಯ ಸಮನ್ವಯ ಸಾಧಿಸಲು ಅಂತ ಇರೋದ್ರಿಂದ ಸೊ ಅದನ್ನ ನೀವು ಈ ಇದೆ.
ಓಕೆ.